ಕುಶಾಲನಗರ ತಾಲೂಕಿನ ಗುಡ್ಡೆಹೊಸೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಸವನಹಳ್ಳಿ ಬಳಿ ನಿರ್ಮಾಣ ಹಂತದಲ್ಲಿರುವ ಸಾರಿಗೆ ಬಸ್ ಡಿಪೋ ಕಾಮಗಾರಿಯನ್ನು ರಾಜ್ಯ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ವೀಕ್ಷಿಸಿದರು. ಗುಣಮಟ್ಟದ ಕಾಮಗಾರಿ ನಡೆಸಿ ನಿಗದಿತ ಅವಧಿಯೊಳಗೆ ಪೂರ್ಣಗೊಳಿಸುವಂತೆ ಸಚಿವರು ಗುತ್ತಿಗೆದಾರರಿಗೆ ಸೂಚಿಸಿದರು.
ಅದರಲ್ಲಿ ಬಿಲೋ ಅಮೌಂಟ್ ಇದೆ ಸರ್, ಇದರಲ್ಲಿ ಅದೊಂಚೂರು ಹೇಳಿ ಅಪ್ರೂವ್ ಮಾಡಿಸ್ಕೊಟ್ರೆ ಎಲ್ಲ
ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಸಚಿವ ರಾಮಲಿಂಗಾರೆಡ್ಡಿ, ಸಾರಿಗೆ ಸಂಸ್ಥೆ ಲಾಭ ಗಳಿಸುತ್ತಿದೆಯೋ ಇಲ್ಲವೋ ಎಂಬುದು ಮುಖ್ಯವಲ್ಲ, ರಾಜ್ಯದ ಜನತೆಗೆ ಉತ್ತಮ ಸೇವೆ ಒದಗಿಸುವುದಷ್ಟೇ ನಮ್ಮ ಗುರಿ. ಗ್ಯಾರಂಟಿ ಯೋಜನೆಗಳು ನಿರಂತರವಾಗಿ ಮುಂದುವರೆಯಲಿದೆ. ರಾಜ್ಯ ಸರ್ಕಾರವು 100%ರಷ್ಟು ಸುಭದ್ರವಾಗಿದ್ದು ಯಾವುದೇ ರೀತಿಯ ಗೊಂದಲ ಬೇಡ ಎಂದು ರಾಮಲಿಂಗಾರೆಡ್ಡಿ ಹೇಳಿದರು. ಮಾಜಿ ಮುಖ್ಯಮಂತ್ರಿ ಗುಂಡೂರಾಯರ ಅವಧಿಯಲ್ಲಿ ಕುಶಾಲನಗರದಲ್ಲಿ ಸಾರಿಗೆ ನಿಲ್ದಾಣ ಸ್ಥಾಪನೆಯಾಗಿತ್ತು. ನಂತರದ ದಿನಗಳಲ್ಲಿ ಡಿಪೋ ಸ್ಥಾಪನೆಗೆ ಪ್ರಮುಖ ಬೇಡಿಕೆ ವ್ಯಕ್ತಗೊಂಡಿತ್ತು. ಈ ಹಿನ್ನೆಲೆಯಲ್ಲಿ ಬಸವನಹಳ್ಳಿಯ 4 ಎಕರೆ ಪ್ರದೇಶದಲ್ಲಿ 8 ಕೋಟಿ ವೆಚ್ಚದಲ್ಲಿ ಡಿಪೋ ಕಾಮಗಾರಿಗೆ ಚಾಲನೆ ನೀಡಲಾಗಿದ್ದು, ಮಾರ್ಚ್ನಲ್ಲಿ ಲೋಕಾರ್ಪಣೆಗೊಳ್ಳಲಿದೆ ಎಂದರು. ಜಿಲ್ಲೆಯ ಜನತೆ ಕೋರಿಕೆಯಂತೆ ಶಾಸಕ ಡಾಕ್ಟರ್ ಮಂತರ್ಗೌಡ ಹೆಚ್ಚುವರಿ ಬಸ್ ಸೌಲಭ್ಯಕ್ಕಾಗಿ ಬೇಡಿಕೆ ಇಟ್ಟಿದ್ದಾರೆ. ಈಗಾಗಲೇ ಕೆಲವು ಬಸ್ಗಳನ್ನು ಒದಗಿಸಲಾಗಿದ್ದು, ಮುಂದಿನ ದಿನಗಳಲ್ಲಿ ಹೆಚ್ಚುವರಿಯಾಗಿ ಬಸ್ ವ್ಯವಸ್ಥೆ ಕಲ್ಪಿಸುವುದಾಗಿ ಸಚಿವ ರಾಮಲಿಂಗಾರೆಡ್ಡಿ ತಿಳಿಸಿದರು.
ಇಲ್ಲಿ ಬಸ್ ಸ್ಟ್ಯಾಂಡ್ಗೆ ಹಿಂದೆನೆ ಗುಂಡೂರಾಯರು ಕಾಲದಲ್ಲೇ ಒಂದು ಬಸ್ ಸ್ಟ್ಯಾಂಡ್ ಆಗಿತ್ತು. ಡಿಪೋ ಆಗಬೇಕು ಅಂತ ಭಾಳ ವರ್ಷಗಳಿಂದ ಇಲ್ಲಿ ಡಿಮ್ಯಾಂಡ್ ಇತ್ತು ಅಲ್ವಾ? ಆಮೇಲೆ ಈಗ 4 ಎಕರೆ ಜಾಗನೂ ಕೂಡ ಕೊಟ್ಟಿದ್ದಾರೆ. ಕೊಟ್ಟು ಸುಮಾರು 8 ಕೋಟಿ ರೂಪಾಯಿ ವೆಚ್ಚದಲ್ಲಿ, 8 ಕೋಟಿ ತಾನೇ? 8 ಕೋಟಿ ರೂಪಾಯಿ ವೆಚ್ಚದಲ್ಲಿ ಇಲ್ಲಿ ಸುಸಜ್ಜಿತವಾದ ಡಿಪೋ ಬರುತ್ತೆ. ಮತ್ತು ಇದು ಶನಿವಾರ ಸಂತೆ, ಅಲ್ಲೊಂದು ಬಸ್ ಸ್ಟ್ಯಾಂಡು ಸುಮಾರು 1.5 ಕೋಟಿ ಆಗುತ್ತೆ. ಕೂಡ್ಲಿಗಿನಲ್ಲೂ ಕೂಡ ಒಂದು ಬಸ್ ಸ್ಟ್ಯಾಂಡು ಕೇಳಿದ್ದಾರೆ, ಜಾಗ ಕೊಡಿ ಅಂತ. ಕೊಡ್ಲಿಪೇಟೆ ಅದು ಕೂಡ ಜಾಗ ಕೊಡಿ ಅಂತ ಹೇಳಿದೆ. ಮತ್ತು ಬಸ್ಸುಗಳು ಕೂಡ ಇದೆಲ್ಲ ನಿಮ್ಮಲ್ಲೆಲ್ಲ ಗುಡ್ಡಗಾಡುಗಳಲ್ವ ಇಲ್ಲಿ, ಎಲ್ಲ ದೂರ ಅಲ್ಲಲ್ಲಲ್ಲೊಂದೊಂದು ಮನೆ ಇರುತ್ತೆ. ಅದರಿಂದ ಬಸ್ ಸೌಕರ್ಯ ಹೆಚ್ಚು ಬೇಕು ಅಂತ ಮಂತರ್ಗೌಡರು ಎಲ್ಲ ವಿಧಾನಸಭೆಯಲ್ಲೂ ಕೂಡ ಪ್ರಶ್ನೆ ಹಾಕಿದರು. ಮತ್ತು ನಾನು ಭೇಟಿ ಮಾಡಿದಾಗ ಕೂಡ ಅನೇಕ ಬಾರಿ ಹೇಳಿದರು. ಕೆಲವು ಕೊಟ್ಟಿದ್ದೀವಿ, ಇನ್ನೂ ಕೆಲವು ಮಾಡೋಕ್ಕೆ ಹೇಳಿದ್ದೀನಿ ಇವಾಗ ನಮ್ಮ DC, KSRTC DC ಅವ್ರಿಗೆ ಹೇಳಿದ್ದೀನಿ.
ಈ ವೇಳೆ ಮಾತನಾಡಿದ ಗುತ್ತಿಗೆದಾರ ಚಂದ್ರೇಗೌಡ, ಈಗಾಗಲೇ ಡಿಪೋ ಆವರಣದ ತಡೆಗೋಡೆ ನಿರ್ಮಾಣಗೊಂಡಿದ್ದು, ಅರಣ್ಯ ಇಲಾಖೆಯಿಂದ ಮರಗಳ ತೆರವು ಕಾರ್ಯ ಪ್ರಗತಿಯಲ್ಲಿದೆ. ನಿಗದಿತ ಅವಧಿಯೊಳಗೆ ಕಾಮಗಾರಿ ಪೂರ್ಣಗೊಳಿಸುವುದಾಗಿ ಹೇಳಿದರು. ಕುಶಾಲನಗರ ಪಟ್ಟಣ ಶೈಕ್ಷಣಿಕವಾಗಿ, ಪ್ರವಾಸೋದ್ಯಮವಾಗಿ ಹಾಗೂ ಔದ್ಯೋಗಿಕವಾಗಿ ವಿಸ್ತಾರವಾಗಿ ಬೆಳೆಯುತ್ತಿದೆ. ಈ ಹಿನ್ನೆಲೆಯಲ್ಲಿ ಸಾರಿಗೆ ಬಸ್ ನಿಲ್ದಾಣವನ್ನು ಮೇಲ್ದರ್ಜೆಗೇರಿಸಬೇಕು, ನೆಲ ಅಂತಸ್ತಿನಲ್ಲಿ ಪಾರ್ಕಿಂಗ್ ಸೌಲಭ್ಯ ಕಲ್ಪಿಸಿ ಉನ್ನತೀಕರಣಗೊಳಿಸಬೇಕು ಎಂದು ಚಂದ್ರೇಗೌಡ ಹೇಳಿದರು.
ಆ್ಯಕ್ಚುಲಿ ನಮಗೆ ಫೆಬ್ರವರಿಯಲ್ಲೇ ವರ್ಕ್ ಆರ್ಡರ್ ಆಗಿದೆ. ಮರಗಳಿತ್ತಿಲ್ಲೆಲ್ಲ. ಆ ಮರ ತೆಗೆಯೋದ್ರಿಂದ, ಮರ ತೆಗೆಯೋದ್ರಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಎಲ್ಲ ಸರ್ವೆ ಮಾಡಿ, ಅದೆಲ್ಲ ಹರಾಜು ಮಾಡಿ, ಅವೆಲ್ಲ ಮಾಡಿ ಈಗ ಮೊನ್ನೆ ತೆಗೆದಿದ್ದಾರೆ. ಇನ್ನೂ ನಾಲ್ಕೈದು ಮರ ಇದೆ. ಅವ್ರ ಮರ ತೆಗೆದ ತಕ್ಷಣ ನಾವು ಇಲ್ಲಿ ಶುರು ಮಾಡ್ತೀವಿ ಬಿಲ್ಡಿಂಗ್. ಈಗ ಆಲ್ಮೋಸ್ಟ್ ಆಲ್ ಕಾಂಪೌಂಡು ಕಂಪ್ಲೀಟ್ ಮುಗಿಸ್ಬಿಟ್ಟಿದ್ದೀವಿ, 99% ಮುಗಿದಿದೆ ಎಲ್ಲ. ಈ ಮರ ತೆಗೆದುಕೊಟ್ರೆ ಒಂದು 6 ಮಂತ್ಸಲ್ಲಿ ನಾನು ಡಿಪೋನ ಕ್ಲಿಯರ್ ಮಾಡಿಕೊಡ್ತೀನಿ.
ಸರ್, ಏನೇನು ಬರುತ್ತೆ?
ಎಸ್ಟಿಮೇಟು 7 ಕೋಟಿ 13 ಲಕ್ಷ ಟ್ಯಾಕ್ಸ್ ಸೇರಿ ಬರುತ್ತೆ ಸರ್ ಇದು. ನಮ್ಗೆ ಕಾಂಟ್ರಾಕ್ಟರ್ ಪೋರ್ಷನ್ 6 ಕೋಟಿ 5 ಲಕ್ಷ ವರ್ಕ್ ಇದು. ಅದನ್ನು ನಾವು ಕಾಲಮಿತಿ ಮುಗಿಸ್ಕೊಡ್ತೀವಿ. ಮರ ತೆಗೆದುಕೊಡ್ಬೇಕು ನಮಗೆ, ಅದಕ್ಕೆ ಕಾಯ್ತಾ ಇದ್ದೀವಿ ನಾವು. ಮರ ಆಗಿಲ್ಲ ಸರ್, ನನಗೆ ಮಾರ್ಚ್ವರೆಗೂ ಟೈಮ್ ಇದೆ.
ಟೈಮ್ ಬಾಂಡ್ ಎಷ್ಟಿದೆ ಸರ್?
ಹೌದೌದು, ಮುಂದಿನ ಮಾರ್ಚ್ವರೆಗೂ ಟೈಮ್ ಇದೆ. ಈ ಮರ ಈಗ ತೆಗೆದುಬಿಟ್ರೆ ನಾನು ಅಷ್ಟರೊಳಗೆ ನಾನು ಕ್ಲಿಯರ್ ಮಾಡ್ಕೊಡ್ತೀನಿ.
ಸಾರಿಗೆ ಬಸ್ ವರ್ಕ್ಶಾಪ್ ಹಾಗೂ ಕುಶಾಲನಗರವನ್ನು ಕೇಂದ್ರವಾಗಿರಿಸಿಕೊಂಡು ವಿಭಾಗೀಯ ಕಚೇರಿ ಸ್ಥಾಪಿಸಬೇಕೆಂದು ಕುಶಾಲನಗರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್ ಸಚಿವರಿಗೆ ಮನವಿ ಪತ್ರ ಸಲ್ಲಿಸಿದರು. ಇದೇ ಸಂದರ್ಭ ಬಸ್ ಸೌಕರ್ಯ ಪಡೆದ ಗ್ರಾಮದ ಪ್ರಮುಖರು ಸಚಿವ ರಾಮಲಿಂಗಾರೆಡ್ಡಿ ಹಾಗೂ ಶಾಸಕ ಡಾಕ್ಟರ್ ಮಂತರ್ಗೌಡ ಅವರನ್ನು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಧರ್ಮಜ ಉತ್ತಪ್ಪ, ಕುಶಾಲನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಪ್ರಮೋದ್ ಮುತ್ತಪ್ಪ, ಕೆಪಿಸಿಸಿ ಸದಸ್ಯರಾದ ಮಂಜುನಾಥ್ ಗುಂಡೂರಾವ್, ನಟೇಶ್ ಗೌಡ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷೆ ಕೆಪಿ ಚಂದ್ರಕಲಾ, ಕಾಂಗ್ರೆಸ್ ಪ್ರಮುಖರಾದ ಲೋಕೇಶ್, ಟಿಪಿ ಹಮೀದ್, ಕಿರಣ್, ಕೃಷ್ಣೇಗೌಡ, ಸುನೀತಾ, ಅರುಣ್ ರಾವ್, ಬಿಡಿ ಅಣ್ಣಯ್ಯ ಮತ್ತಿತರರು ಹಾಜರಿದ್ದರು.